ಯೋಗ ಮತ್ತು ಧ್ಯಾ ಯೋಗದಲ್ಲಿ ಧ್ಯಾನ ಹೇಳ್ತಕ್ಕಂಥದ್ದನ್ನು ಮಾಡ್ತಾ ಇದ್ದೀರಾ? ಮಾಡ್ತಾ ಇದ್ದರೆ ನಿಮಗೆ ಏಕಾಗ್ರತೆ ಕೊರತೆ ಹೇಳ್ತಕ್ಕಂಥದ್ದು ಉಂಟಾಗ್ತದೆ. ಮನಸ್ಸು ಹೇಳ್ತಕ್ಕಂಥದ್ದು ಚಂಚಲ ಚಿತ್ತವಾಗ್ತಾ ಇದೆ. ಒಂದು ಸಾರಿ ಗೇರ್ಸಪ್ಪ, ಇನ್ನೊಂದು ಸಾರಿ ಹೊನ್ನಾವರ, ಇನ್ನೊಂದು ಸಾರಿ ಕಾರವಾರ ಸುತ್ತಾಡ್ತಾ ಇದೆಯಾ? ಹಾಗಾದರೆ ಅಂತಹ ವ್ಯಕ್ತಿಗಳು ಈ ಒಂದು ದರ್ಬೆ ಹೇಳ್ತಕ್ಕಂಥದ್ದನ್ನು ಒಂದು ಎರಡನ್ನು ತೆಗೆದುಕೊಂಡು ಅವರು ಆಸನದಲ್ಲಿ ಇಟ್ಟುಕೊಂಡು ಧ್ಯಾನವನ್ನು ಮಾಡಿದರೆ ಅವರ ಮನಸ್ಸು ಹೇಳ್ತಕ್ಕಂಥದ್ದು ಏಕಾಗ್ರತೆಗೆ ಬರ್ತದೆ. ಮತ್ತು ಅಷ್ಟೇ ಅಲ್ಲದೆ ಧ್ಯಾನ ನೀವು ಎಂದೂ ಮಾಡದೇ ಇದ್ದಂತಹ ರೀತಿಯಾದಂತಹ ಅನುಭವವನ್ನು ಅದು ನಿಮಗೆ ಮಾಡಿಕೊಡ್ತದೆ. ಹಾಗಾಗಿಯೇ ಇದನ್ನು ನಾವು ಪೂಜಾ ಕರ್ಮಾಂಗದಲ್ಲಿ ಆಸನಕ್ಕೂ ಕೂಡ ಈ ದರ್ಬೆಯನ್ನು ಬಳಸ್ತಕ್ಕಂಥದ್ದು, ಮನಸ್ಸು ಏಕಾಗ್ರತೆಗೆ ಬರ್ತಕ್ಕಂಥದ್ದು. ಆನಂತರದಲ್ಲಿ ದರ್ಬೆ ಹುರಿ ಹೇಳ್ತಕ್ಕಂಥದ್ದನ್ನು ಮನೆಗೆ ಕಟ್ಟುವುದರಿಂದಾಗಿ ಮನೆಯಲ್ಲಿ ಒಂದು ರೀತಿಯಾದಂತಹ ತುಂಬ ಸಂತೋಷಕರವಾದಂತಹ ಮತ್ತು ಅಷ್ಟೇ ಅಲ್ಲದೆ ಹೊರಗಿನಿಂದ ಬರ್ತಕ್ಕಂತಹ ದುಷ್ಟಶಕ್ತಿಗಳು ದೂರವಾಗ್ತದೆ. ಜೊತೆಗೆ ಯಜ್ಞೋಪವೀತ ಅಂದರೆ ನಮಗೆ ಉಪನಯನ ಹೇಳ್ತಕ್ಕಂಥದ್ದು ಆದಂತಹ ಸಮಯದಲ್ಲಿ ದರ್ಬೆ ಹುರಿಯನ್ನು ಸೊಂಟ ಕಟ್ತಾರೆ, ಗೊತ್ತಿದೆಯಾ? ಆ ಸೊಂಟಕ್ಕೆ ಕಟ್ಟುವುದರ ಉದ್ದೇಶ ಏನು ಅಂತ ಕೇಳಿದರೆ, ಒಂದು ಮನಸ್ಸು ಹೇಳ್ತಕ್ಕಂಥದ್ದು ಚಂಚಲ ಚಿತ್ತವಾಗಬಾರದು ಅಂತ ಹೇಳುವಂತಹ ಉದ್ದೇಶ. ಆ ನಂತರದಲ್ಲಿ ಎರಡನೆಯದು ಏಕಾಗ್ರ ಚಿತ್ತವಾಗಿ ಇರಲಿಕ್ಕೆ ಅನುಕೂಲತೆ ಹೇಳ್ತಕ್ಕಂಥದ್ದು ಉಂಟಾಗ್ತದೆ. ಇನ್ನೊಂದು ತುಂಬ ಮುಖ್ಯವಾದಂತಹ ವಿಚಾರ ಅಂತ ಹೇಳಿದರೆ ಬ್ರಹ್ಮಚಾರ್ಯ ರಕ್ಷಣೆ ಹೇಳ್ತಕ್ಕಂಥದ್ದು ಉಂಟಾಗ್ತದೆ. ಕಾಮ, ಕ್ರೋಧ, ಮದ, ಲೋಭ, ಮಾತ್ಸರ್ಯಾದಿಗಳು ಹಿಡಿತದಲ್ಲಿ ಇರ್ತದೆ. ಹಾಗಾಗಿ ಇದನ್ನು ಬಳಸ್ತಕ್ಕಂಥದ್ದು. ಇನ್ನೂ ಹೆಚ್ಚಿನ ಮಾಹಿತಿಗಳನ್ನು ಮುಂದಿನ ಸಂಚಿಕೆಗಳಲ್ಲಿ ತಿಳ್ಕೊಳ್ಳೋಣ.